ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಗೌರಿ ಮತ್ತು ಅಪ್ಪು ಇಬ್ಬರು ಕೂಡ ಒಂದಾಗಿ ಬಿಟ್ರೆ ಅವರ ಪ್ರೀತಿ ಅನ್ನೋದು ಇಬ್ಬರ ನಡುವೆ ಚಿಗುರು ಹೊಡೆದೇ ಬಿಡ್ತಾ. ದೀಪಾವಳಿ ಹಬ್ಬದಂದು ಇಲ್ಲಿ ಎಲ್ಲರೂ ಕೂಡ ಶಾಕ್ ಆಗಿದ್ದು ಯಾಕೆ, ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗೌರಿಯ ದೊಡ್ಡಮ್ಮ ಮಾಡೋ ಒಂದು ಕಿತಾಪತಿಯಿಂದ ಅಪ್ಪುಗೆ ಆಕ್ಸಿಡೆಂಟ್ ಆಗುತ್ತೆ. ಅಪ್ಪುಗೆ ಆಕ್ಸಿಡೆಂಟ್ ಆಗಿದ್ದೆ ಇಲ್ಲಿ ಮನೇಲಿ ಫೋಟೋ ಬಿದ್ದಿದ್ದೆ ಅಪಶಕುನ ಅಂತ ಹೇಳಿ ಆಲ್ರೆಡಿ ಮಂಗಳಮ್ಮನ ಹತ್ರ ಅರ್ಚನಾ ಮತ್ತು ಇಲ್ಲಿ ಮಂಗಳಮ್ಮ ಅವರ ನಾದ್ನಿ ಎಲ್ಲರೂ ಕೂಡ ಎತ್ಕಟ್ಟಿರ್ತಾರೆ ಸೌಮ್ಯ ಅಮ್ಮ. ಆದರೆ ಅವರ ಪ್ಲ್ಯಾನ್ ವರ್ಕೌಟ್ ಆಗೋದೇ ಇಲ್ಲ. Because Mangalamma ಅದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಆದರೆ ಇಲ್ಲಿ ಅಪ್ಪು ಆಕ್ಸಿಡೆಂಟ್ ಆಗಿ ಬಂದಿದ್ದೆ ಮನೆಯವ್ರು ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನಪ್ಪ ನಮ್ಮ ಅಪ್ಪುಗೆ ಆಕ್ಸಿಡೆಂಟ್ ಆಗೋಯ್ತಲ್ಲ ಅಂತ. ಈ ಕಡೆ ಒಳಗಡೆ ಗೌರಿ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಅರ್ಚನಾ ಮತ್ತು ಇತ್ತ ರಮ್ಯಾ ಅಮ್ಮ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಇಲ್ಲಿ ಮಂಗಳಮ್ಮನ ತಲೆಯಲ್ಲಿ ಹುಳ ಬಿಡೋಕೆ ಶುರು ಮಾಡ್ತಾರೆ. ನೋಡಿದ್ರೆ ಏನಾಯಿತು, ಇದೆಲ್ಲ ಗೌರಿ ಕಾಲ್ಗಳಿಗೆಯಿಂದನೇ ಇಷ್ಟೆಲ್ಲ ಆಗ್ತಿರೋದು ಅಂತ. ಅದಕ್ಕೆ ಸರಿಯಾಗಿ ಮಂಗಳಮ್ಮಂಗೂ ಕೂಡ ಅಂದು ಪುರೋಹಿತರು ಹೇಳಿದ ಮಾತು ನೆನಪಾಗುತ್ತೆ. ಅವಳಿಂದಾಗಿ ನಿಮ್ಮ ಮಗ ಅಪ್ಪುಗೆ ಗಂಡಾಂತರ ಕಾದಿದೆ ಅಂತ, ಅವಳಲ್ಲಿರೋ ದೋಷ ಅವನನ್ನು ಕೂಡ ಆವರಿಸ್ಕೊಂಡಿದೆ ಅಂತ ತಕ್ಷಣ ನೆನಪಾಗುತ್ತೆ. ಆದರೂ ಕೂಡ ಅದೆಲ್ಲವನ್ನ ಕೂಡ ಬದಿಗಿಟ್ಟು ಸುಮ್ಮನೆ ಏನೇನೋ ಮಾತಾಡ್ಬಿಡಿ, ಅದನ್ನು ಯಾವುದನ್ನು ಕೂಡ ನನ್ನ ಗಂಡನಿಗೆ ತಗೊಳ್ಳೋದಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ಅಯ್ಯೋ ಏನು ಮಾಡೋದಪ್ಪ, ಈ ಪ್ರಯತ್ನ ವಿಫಲ ಆಗೋಯ್ತಲ್ಲ ಅಂತ ಹೇಳಿ ರಮ್ಯನಮ್ಮ ಏನೋ ಕೈ ಕೈ ಹಿಸ್ಕೋತಾರೆ. ತದನಂತರ ಆ ಕಡೆ ಅಪ್ಪುಗೆ ಬಟ್ಟೆ ಹಾಕೊಳ್ಳೋದು ಕಷ್ಟ ಆಗ್ತದೆ, because ಕೈಗೆ ಪೆಟ್ಟಾಗಿದೆ. ಆಗ ಗೌರಿ ಬಂದಿದೆ, ನಾನು ಹಾಕ್ತೀನಿ ಅಂತ ಶರ್ಟ್ ಹಾಕೋಕೆ ಬಂದರೆ ನಾಚಿ ನೀರಾಗಿ ಹೋಗ್ತಿದ್ದಾರೆ ಅಪ್ಪು. ಅಯ್ಯೋ ಅಪ್ಪು, ಅದರಲ್ಲಿ ಏನಿದೆ, ನೀನು ನನ್ನ ಗಂಡ, ನಾನು ನಿನ್ನ ಹೆಂಡತಿ, ಅದರಲ್ಲಿ ಏನಿದೆ ಅಂತ ಹೇಳಿ ಇಲ್ಲಿ ಗೌರಿ ಬಟನ್ನ ಹಾಕ್ಲಿಕ್ಕೆ ಹೋದರೆ ಈ ಕಡೆ ಬೇಡ ಬೇಡ ಅಂತ ಹೇಳಿ ಹಿಂದೆ ಸರಿತಿದ್ದಾರೆ. ಅಯ್ಯೋ ಅದರಲ್ಲಿ ಏನಿದೆ ಅಪ್ಪು, ಸರಿ ಆಯಿತು ಬಿಡು, ಬರೀ ನಾಚ್ಕೊಂಡೇ ಇರು ನೀನು, ನಿನಗೆ ನಾಚಿಕೆ ಅಲ್ವಾ, ಸರಿ ಆಯಿತು, ನನಗೇನು ಮಾಡಲ್ಲ, ಜಸ್ಟ್ ನಿನಗೆ ಹೆಲ್ಪ್ ಮಾಡ್ತೀನಿ ಆಯಿತಾ, ನೀನೇ ಹಾಕು ಅಂತ ಹೇಳ್ತಿದ್ರು. ಈ ಕಡೆ ಅಪ್ಪು ಅಂತೂ ಹಾಗೆ ನಾಚಿದ್ದಾರೆ. ಆದರೂ ಕೂಡ ಫೈನಲಿ ಹೆಲ್ಪ್ ಮಾಡ್ತೀನಿ ಅಂತ ಬಂದು ಹಾಗೆ ಜಾರ್ ಬಿದ್ದು ಇಲ್ಲಿ ಕಣ್ ಕಣ್ಣ ಸಲಿಗೆ ಆಗ್ತದೆ. ಇಬ್ಬರ ನಡುವೆ ಪ್ರೀತಿ ಮೊಳಕೆ ಹೊಡಿತದೆ. ತದನಂತರ ಹಾಗೆ ನಾಚಿ ಗೌರಿ ಹೋಗ್ತಿದ್ರೆ ಗೌರಿ ಕೈ ಹಿಡ್ಕೊಂಡೇ ಬಿಡ್ತಾರೆ ಅಪ್ಪು. ಅಪ್ಪು ಮತ್ತು ಗೌರಿ ನಡುವೆ ಒಂದು ರೊಮ್ಯಾಂಟಿಕ್ ಸಾಂಗ್ ಕೂಡ ಶುರು ಆಗುತ್ತೆ. ತದನಂತರ ಇತ್ತ ಕಡೆ ನೋಡಿದ್ರೆ ಇಲ್ಲಿ ರಮ್ಯಾ ಅಮ್ಮ ಅತ್ತ ಕಡೆ ಗೌರಿ ದೊಡ್ಡಮ್ಮನ ಜೊತೆ ಮಾತಾಡ್ತಿದ್ದಾರೆ. ಏನಾಯಿತು ಏನು ಎಲ್ಲವನ್ನ ಕೂಡ ಅಪ್ಡೇಟ್ಸ್ ತಿಳಿಸ್ತಿದ್ದಾರೆ. ನಾವು ಅಂದ್ಕೊಂಡಾಗ ಆಗಿಲ್ಲ, ನಮ್ಮ ಅದಕ್ಕೆ ಇನ್ನೇನೋ ನಂಬಿದ್ರು ಅಂತ ಅಂದ್ಕೊಂಡ್ವಿ, ನಾನು ಸಖತ್ತಾಗಿ ಡ್ರಾಮಾ ಮಾಡಿದೆ, ಇದೆಲ್ಲ ಗೌರಿಯಿಂದನೇ ಆಗ್ತಿರೋದು ಅಂತ ಕೂಡ ಹೇಳಿದೆ. ಆದರೆ ನಮ್ದವ್ರಾಗ ನಂಬಿ ಆಮೇಲೆ ನಮ್ಮನ್ನೇ ಬೈದ್ಬಿಟ್ರು ಗೊತ್ತಾ, ನಮ್ಮ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮತ್ತಿನ್ನೊಂದು ನಾನೇ ಮಾಡ್ಲಾ ಅಂತ ಹೇಳಿದ್ದಕ್ಕೆ ಈ ಕಡೆ ಗೌರಿ ದೊಡಮ್ಮ ಬೇಡಪ್ಪ ಬೇಡ, ಈಗ ಆಗಿರೋದೇ ಸಾಕು, ಇನ್ನೇನು ಬೇಡ, ನಾನೇ ಏನೋ ಮಾಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಇರಿ ಅಂತ ಹೇಳ್ತಿದ್ರೆ ಏನು ಮಾಡ್ತೀಯ ನೀನು, ಹಾಗಿದ್ರೆ ಗೌರಿ ನಿಮ್ಮ ಮನೇಲಿದ್ರೆ ನಿಂಗೆ ಓಕೆನಾ ಅಂದಾಗ ಇಲ್ಲಪ್ಪ ಇಲ್ಲ, ಗೌರಿ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮನೇಲಿ ಇರಬಾರ್ದು ಅಂತಾರೆ. ಅವ್ರಿಗೆ ಗೌರಿ ಹೋದರೆ ನಾವು ಆ ಮನೆಗೆ ಹೋಗ್ಬೋದು ಅನ್ನುವ ಆಸೆ ಅಪ್ಪು ಅತ್ತೆಗಿದೆ. ಅದೇ ಕಾರಣಕ್ಕೆ ಇಲ್ಲಿ ಅಮ್ ಗೌರಿ ದೊಡ್ಡಮ್ಮನ ಜೊತೆ ಸೇರ್ಕೊಂಡಿದ್ದ ತನ್ನ ಮನೆಗೆ ತಾನೇ ಕೆಟ್ಟ ತೋರ್ತಿದ್ದಾರೆ ಅಂತ ಹೇಳ್ಬೋದು. ನಂತರ ಕಾಲ್ ಕಟ್ ಆಗ್ತಿದ್ದಾಗೆ ಆ ಕಡೆ ಮಗಳು ರಮ್ಯಾ ಬರ್ತಾಳೆ. ಏನಮ್ಮ ಯಾರ ಜೊತೆ ಮಾತಾಡ್ತಿದ್ಯಾ ನೀನು, ಯಾರ ಜೊತೆನೂ ಮಾತಾಡಿ ಕಿತಾಪತಿ ಮಾಡ್ತಿದ್ಯಾ ಅಂತ ಗೊತ್ತು, ಅದು ಯಾರ ಜೊತೆ ಏನು ಅಂತ ಹೇಳು ಅಂದರೆ ಇಲ್ಲ ಕಣೆ, ನಿಮ್ಮಪ್ಪ ಕಾಲ್ ಮಾಡಿದ್ರು ನನಗೆ, ನನಗೆ I love you ಹೇಳಿದ್ರು, ಜೊತೆಗೆ ನಾನು ಅವ್ರ ಮೇಲೆ ಕೋಪ ಮಾಡಿಕೊಂಡೆ, ಅದೇ ಕಾರಣಕ್ಕೆ ಪೂಸೆ ಹೊಡಿತಿದ್ರು ಅಷ್ಟೇ ಅಂತ ನಾಚಿ ನೀರಾಗಿ ನಾಚಿ ನೀರಾಗ್ತಾರೆ. ತದನಂತರ ಇತ್ತ ಕಡೆ ಅಮ್ಮ ನೀನು ಸುಳ್ಳು ಹೇಳ್ತಿದ್ಯಾ ಅಂತ ನನಗೆ ಗೊತ್ತು, ನಿನಗೆ ಯಾವತ್ತೂ ಅಪ್ಪ ಆ ರೀತಿ ನಡ್ಕೊಳ್ಳೋದೇ ಇಲ್ಲ, ಅಂಥದ್ರಲ್ಲಿ ನಿನಗೆ ಸುಳ್ಳು ಹೇಳೋದಕ್ಕೂ ಬರುವುದಿಲ್ಲ, ಏನೋ ಮಾಡ್ತಿದ್ಯಾ ಕಿತಾಪತಿ ಯಾರ ಜೊತೆ ಸೇರಿಕೊಂಡು ಅಂತ ರಮ್ಯಂಗೆ ಗೊತ್ತಾಗ್ಬಿಡುತ್ತೆ. ತದನಂತರ ಇತ್ತ ಕಡೆ ಹಬ್ಬದ ಸಂಭ್ರಮ, ದೀಪಾವಳಿ ಹಬ್ಬದ ಸಂಭ್ರಮ ಇದೆ, ಎಲ್ಲರೂ ಕೂಡ ಹೊಸ ಬಟ್ಟೆ ಹಾಕ್ಕೊಂಡಿದ್ದಾರೆ. ಇದು ಕಡೆ ಅಪ್ಪು ಹೋಗಿದ್ದೆ ಗೌರಿಗೆ, ಗೌರಿ ತಗೋ ಇದರಲ್ಲಿ ಇಪ್ಪತ್ತಾರು ಸಾವಿರ ರೂಪಾಯಿ ಇದೆ, ನೀನು ಕೊಟ್ಟಿರೋ ಚಿನ್ನನ ಅಡ್ವಿಟ್ಟು ತೊಗೊಂಡು ಬಂದಿರೋದು ಅಂದಾಗ ಇಂಥ ಸಮಯದಲ್ಲೂ ಇದೆಲ್ಲ ಬೇಕಿತ್ತ, ಇವತ್ತು ಹಬ್ಬ ಆಯ್ತಲ್ವಾ ಅಂದಾಗ ಬಿಸ್ನೆಸ್ ಮಾಡಬೇಕು ಅಂತಾನೆ ಅಂದ್ಕೊಂಡ್ಮೇಲೆ, ಇಡಬೇಕು ಅಂತಾನೆ ಅಂದ್ಕೊಂಡ್ಮೇಲೆ ಅದು ಯಾವತ್ತಾದ್ರೇನು ಇವತ್ತಿಂದಾನೇ ಹಬ್ಬದಿಂದಾನೇ ಬಿಸ್ನೆಸ್ ಶುರು ಮಾಡಬಹುದಲ್ವ ಅಂತ ಹೇಳಿ ಇಲ್ಲಿ ಅಪ್ಪು ಹೇಳ್ತಾರೆ. ಅದಕ್ಕೆ ಅಪ್ಪು ನನಗೆ ನೀನು ಇಷ್ಟ ಆಗೋದು, ನಿನ್ನ ಈ ಗುಣಗಳೇ ಪ್ರತಿದಿನ ನಿನ್ನ ಮೇಲಿರೋ ಪ್ರೀತಿನ ನನಗೆ ಜಾಸ್ತಿ ಮಾಡ್ತಿರೋದು ಅಂತ ಇಲ್ಲಿ ಗೌರಿ ಹೇಳ್ತಾಳೆ. ತದನಂತರ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಇಲ್ಲಿ ದೀಪದ ಬಿಸ್ನೆಸ್ಸನ್ನು ಶುರು ಮಾಡ್ಕೊಂಡಿದ್ದಾರೆ. ದೀಪವನ್ನು ತೆಗೆದುಕೊಳ್ಳೋದಕ್ಕೆ ಊರಿನ ಜನರಲ್ಲಿ ಒಬ್ಬರು ವ್ಯಕ್ತಿ ಕೂಡ ಬಂದಿದ್ದಾರೆ. ಆದರೆ ಅವರು ಇಪ್ಪತ್ತೈದು ದೀಪಕ್ಕೆ ಆರ್ಡರ್ ಕೊಟ್ಟಿದ್ರು. ಆದರೆ ಈಗ ಅವರಿಂದ ಇಪ್ಪತ್ತೈದು ದೀಪ ತೆಗೆದುಕೊಳ್ಳೋಕ್ಕಾಗ್ತಿಲ್ಲ, ಅವರಿಂದ ತೆಗೆದುಕೊಳ್ಳೋಕ್ಕಾಗ್ತಿರೋದು ಜಸ್ಟ್ ಇಪ್ಪತ್ತು ದೀಪ ಅಷ್ಟೇ. ಇದೇನಿದು ಇಪ್ಪತ್ತೈದಂದು ಈಗ ಇಪ್ಪತ್ತು ಗೊತ್ತಿದ್ದಾರಲ್ಲ, ನಾವು ಫಸ್ಟ್ ಆರ್ಡರ್ ತಗೋತಿರೋದು ಅಂದಾಗ ನಾನೇನಮ್ಮ ಮಾಡಲಿ, ನನ್ನ ಹತ್ರ ಇರೋದೇ ಅಷ್ಟು, ಏನೋ ಮಾಡೋಕೆ ಹೋಗಿ ದುಡ್ಡು ಖರ್ಚಾಗೋಯ್ತು ಅಷ್ಟಿಲ್ಲ ಅಂದಾಗ ಅಯ್ಯೋ ಅದಕ್ಕೆ ಸರಿ ಆಯಿತು ಬಿಡಿ, ಇಪ್ಪತ್ತೈದು ದೀಪನೇ ತೊಗೊಳ್ಳಿ, ನಮ್ಮ ಕಡೆಯಿಂದ ಐದು ದೀಪ ಫ್ರೀ ಅಂತ ಹೇಳಿ ಐದು ದೀಪ ಫ್ರೀಯಾಗೂ ಕೂಡ ಕೊಟ್ಟು ಕಳಿಸ್ತಾರೆ. ಇದರಿಂದಾಗಿ ಅವರು ಕೂಡ ಇವರಿಬ್ಬರಿಗೆ ಆಶೀರ್ವಾದ ಮಾಡ್ತಾರೆ. ನಂತರ ಅರ್ಚನಾ ಬಂದಿದೆ, ಏನಿದು ಮೊದಲನೇ ದಿನನೇ ಲಾಸಲ್ಲಿ ಬಿಸ್ನೆಸ್ ನಡೆಸ್ತಿದ್ಯಲ್ಲ ಗೌರಿ, ಅಷ್ಟೆಲ್ಲ ಅಂಬಾನಿ ಬಿಲ್ಡಪ್ ಎಲ್ಲ ಕೊಟ್ಟೆ, ಆದರೆ ಇವತ್ತೇನು ಆಗ್ತಿರೋದು, ಹನಿ ಹನಿ ಸೇರಿದ್ರೆ ಅಳ್ಳ ಅಂತ ಗೊತ್ತಿಲ್ವಾ ನಿನಗೆ ಅಂದಾಗ ಜಸ್ಟ್ ಐವತ್ತು ರೂಪಾಯಿ ಅಲ್ವಾ, ಪಾಪ ಅವ್ರಿಗೂ ಕೂಡ ದುಡ್ಡು ಇರಲಿಲ್ಲ ಅಂತ ಹೇಳಿದ್ರಲ್ವ, ಅವ್ರ ಆಶೀರ್ವಾದ ಕೊಟ್ರಲ್ಲ, ಅದಕ್ಕಿಂತ ಇನ್ನೇನು ಬೇಕು ಅಂತ ಗೌರಿ ಹೇಳಿದಕ್ಕೆ ಐವತ್ತು ರೂಪಾಯಿ ನಿನಗೆ ಜಸ್ಟ್ ಆಗಿರ್ಬೋದು, ಆದರೆ ನಮಗೆ ಹನಿ ಹನಿ ಸೇರಿದ್ರೇನೆ ಅಳ್ಳ, ಐವತ್ತು ರೂಪಾಯಿ ಸೇರಿಕೊಂಡೆ ನಾಳೆ ದುಡ್ಡು ಆಗೋದು ಅಂತ ಇಲ್ಲಿ ಅರ್ಚನಾ ಹೇಳ್ತಿದ್ರೆ. ಆದರೂ ಕೂಡ ನಮ್ಮ ಮನೆಗೆ ಬಂದವ್ರನ್ನ, ಮಂಗಳಮ್ಮನ ಮನೆಗೆ ಬಂದವ್ರನ್ನ ಯಾವುದೇ ಕಾರಣಕ್ಕೂ ಹರ್ಟ್ ಮಾಡಿ ಕಳಿಸೋದು ನಮ್ಮನೆ ಉದ್ದೇಶ ಅಲ್ಲ ಅಲ್ವಾ ಅಂತ ಹೇಳಿ ಗೌರಿ ಮತ್ತು ಅಬ್ಬು ಅಪ್ಪು ಇಬ್ಬರು ಕೂಡ ಹೇಳ್ತಾರೆ. ಈ ಕಡೆ ಅರ್ಚನಂಗೆ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ನಂತರ ಗೌರಿ ನಿನ್ನ ಕೆಲಸ ಮುಗ್ದಿದ್ರೆ ಬಂದು ದೀಪ ಹಚ್ಚು ಅಂತ ಹೇಳ್ತಾರೆ. ಸರಿ ಆಯಿತು ಅತ್ತೆ ಅಂತ ಹೇಳಿ ಗೌರಿ ದೀಪ ಹಚ್ಲಿಕ್ಕೆ ಹೋದರೆ ಇತ್ತ ಕಡೆ ರಾತ್ರಿ ಆಗ್ತದಂತೆ ನೆಲದ ಮೇಲೆ ಹೋಗಿ ಎಣ್ಣೆ ಸುರಿಯೋ ಕೆಲಸ ಮಾಡ್ತಿದ್ದಾರೆ.
ಇಲ್ಲಿ ಅಪ್ಪು ಅತ್ತೆ ಅಂತ ಹೇಳ್ಬೋದು. ತುಳಸಿ ಕಟ್ಟೆ ಹತ್ರ ಎಣ್ಣೆ ಸೋದು ದೀಪ ಹಚ್ಚಕ್ಕೆ ಬರ್ತಿದ್ದಾಗೆ ಅವಳು ಜಾರು ಬಿದ್ದರೆ ಅದು ಕೂಡ ಅಪಶಕುನನೇ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಹೊರಗಡೆ ದೀಪಾವಳಿ ಹಬ್ಬದ ಸಂಭ್ರಮಕ್ಕೆ ಅಂತ ಬರ್ತಾರೆ. ಈ ಕಡೆ ಗೌರಿ ದೀಪವನ್ನು ಹಚ್ಲಿಕ್ಕೆ ಹೋದರೆ ಅಲ್ಲಿ ಮಂಗಳಮ್ಮ ಗೌರಿ ನಿಂತ್ಕೊ ಅಂದಾಗ ಇಲ್ಲಿ ಚೋಟು ಕೂಡ ಏನು ದೊಡಮ್ಮ ಯಾವಾಗಲೂ ಕೂಡ ಇದೇ ರೀತಿ ಗೌರಿ ಅಕ್ಕ ಏನಾದರೂ ಮಾಡೋಕ್ಕೆ ಹೋದಾಗ ಇದೇ ರೀತಿ ತಡಿತಾ ಇರ್ತೀರಲ್ಲ ಅಂದಾಗ ಈ ಕಡೆ ಅಪ್ಪು ಕೂಡ ಬರ್ತಾರೆ. ಅಪ್ಪು ಮತ್ತು ಗೌರಿ, ನಿಮ್ಮಿಬ್ರಿಗೂ ಇದು ಮೊದಲನೇ ದೀಪಾವಳಿ. ಈ ಮೊದಲನೇ ದೀಪಾವಳಿ ಅಂದು ನೀವಿಬ್ಬರು ಒಟ್ಟಿಗೆ ಸೇರಿಕೊಂಡು ದೀಪ ಹಚ್ಚಬೇಕು, ಇಡೀ ನೂರು ವರ್ಷ ಜೊತೆಲಿ ಇರ್ತೀವಿ ಅಂತ ಹೇಳಿ ಅಂತ ಹೇಳಿ ಇಬ್ರಿಗೂ ಕೂಡ ದೀಪ ಬೆಳಗೋಕೆ ಹೇಳ್ತಾರೆ. ಈ ಮಾತು ಅರ್ಜುನ ಮತ್ತು ಅತ್ತೆ ಇಬ್ರಿಗೂ ಕೂಡ ಶಾಕ್ ತರಿಸುತ್ತೆ. ಏನಪ್ಪ ಇದು, ಸೊಸೆನ ಎಷ್ಟು ಮಟ್ಟಿಗೆ ಒಪ್ಕೊಂಡು ಹಚ್ಕೊಂಡ್ಬಿಟ್ಟಿದ್ದಾರೆ ಅತ್ತೆ ಅಂತ. ನಂತರ ಇಬ್ಬರು ಕೂಡ ಎಣ್ಣೆ ಮೇಲೆ ಕಾಲಿಡ್ತಾರೆ ಅಂತ ಅನ್ಕೋತಾರೆ ರಮ್ಯಾ ಅಮ್ಮ, ಬಟ್ ಇಡೋದಿಲ್ಲ, ಆರಾಮಾಗಿ ದೀಪ ಹಚ್ತಾರೆ. ತದನಂತರ ಇಲ್ಲಿ ಎಲ್ಲರೂ ಕೂಡ ಪಟಾಕಿ ಹಚ್ತಾ ಸುಸುರ್ಬತ್ತಿ ಹಚ್ತಾ ಸಂಭ್ರಮದಿಂದ ಇದ್ರೆ ಇತ್ತ ಕಡೆ ಗೌರಿ ಬಂದಿದೆ. ಅತ್ತೆ ನೀವು ಯಾಕೆ, ನೀವು ಬನ್ನಿ ಅಂದಾಗ ನಾನೇನಮ್ಮ ಮಾಡಲಿ, ಇದೆಲ್ಲ ಮಕ್ಕಳು ಮಾಡೋದಲ್ವಾ ಅಂದಾಗ ಯಾರು ಹೇಳಿದ್ದು, ನೀವು ಕೂಡ ನಮ್ಮ ಜೊತೆ ದೀಪಾವಳಿ ಸಂಭ್ರಮಿಸಬೇಕು ಅಂತ ಹೇಳಿ ಅವ್ರಿಗೂ ಕೂಡ ಸುಸುರ್ಬತ್ತಿಯನ್ನು ಕೊಡೋದ್ರ ಮುಖಾಂತರ ದೀಪಾವಳಿ ಹಬ್ಬವನ್ನು ಆಚರಿಸ್ತಾರೆ. ಬಟ್ ರಾತ್ರಿ ರಾತ್ರಿ ಇತ್ತ ಕಡೆ ಶರಣನಾಮನ ಮಾತನ್ನ ಕಟ್ಕೊಂಡಿದ್ದೆ. ಈ ಕಡೆ ರಮ್ಯಾ ಅಮ್ಮ ಗೌರಿ ಕಾಲಿಗೆ ಕಟ್ಟಿರ್ತಕ್ಕಂಥ ಅಪ್ಪುವಿನ ಬಟ್ಟೆಯನ್ನ ತೆಗೆದು ಬಿಡ್ತಾರೆ. ಇದೇನಾದರೂ ತೆಗೆದು ಗೌರಿ ಮನೆ ಬಿಟ್ಟು ಹೋದರೆ ಖಂಡಿತ ಅದಕ್ಕೆ ಅಂತೂ ಕ್ಷಮಿಸೋದಿಲ್ಲ, ಅತ್ತೆಗೆ ಖಂಡಿತ ಅತ್ತಿಗೆಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ರಮ್ಯನಮ್ಮ ಅನ್ಕೋತಾರೆ. ಈ ಕಡೆ ಗೌರಿ ಬಟ್ಟೆ ತೆಗಿತಿದ್ದಾಗೆ ಫೈನಲಿ ಎಚ್ಚೆತ್ತು ಈ ಕಡೆ ಲ್ಯಾಟ್ರಿನ್ ಹಿಡ್ದಿದ್ದೆ ರೋಡಲ್ಲಿ ಒಬ್ಬಂಟಿಯಾಗಿ ನಡ್ಕೊಂಡು ಹೋಗ್ತಿದ್ದಾಳೆ. ಹಾಗಿದ್ರೆ ಒಬ್ಬಂಟಿಯಾಗಿ ಕ ಕತ್ತಲಲ್ಲಿ ಕಗ್ಗತ್ತಲಲ್ಲಿ ಹೋದ ಗೌರಿಗೆ ಏನಾಗತ್ತೆ, ಏನಾಗಬಹುದು, ಈ ಕಡೆ ಅಪ್ಪು ಏನು ಮಾಡ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್.